ಇನ್ನು ಜಾತಿ ಜನಗಣತಿಗೆ ಶ್ರೀಶೈಲ ಜಗದ್ಗುರುಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ. ಗ್ಯಾರಂಟಿ ನ್ಯೂಸ್ಗೆ ಶ್ರೀಶೈಲ ಜಗದ್ಗುರು ಎಕ್ಸ್ಕ್ಲೂಸಿವ್ ಆಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನು ಅಂತ ನೋಡ್ತಾ ಹೋಗೋಣ. ವರದಿಯಲ್ಲಿ ಲಿಂಗಾಯತರಿಗೆ ಅನ್ಯಾಯ ಆಗಿದೆ. ವರದಿಯಲ್ಲಿ ಲಿಂಗಾಯತರಿಗೆ ಅನ್ಯಾಯ ಆಗಿದೆ, ಇದರಿಂದ ಯಾರಿಗೂ ಕೂಡ ಉಪಯೋಗ ಇಲ್ಲ ಅಂತ ಗ್ಯಾರಂಟಿ ನ್ಯೂಸ್ಗೆ ಶ್ರೀಶೈಲ ಜಗದ್ಗುರುಗಳು ಎಕ್ಸ್ಕ್ಲೂಸಿವ್ ಆಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಓ ಬಿ ರಾಯನ್ ಕಾಲದ ಒಂದು ರಿಪೋರ್ಟ್. ಎಲ್ಲರೂ ಕೂಡ ಆಕ್ಷೇಪ ವ್ಯಕ್ತಪಡಿಸೋದಕ್ಕೂ ಒಂದು ಕಾರಣ ಓ ಬಿ ರಾಯನ್ ಕಾಲದ ರಿಪೋರ್ಟ್ ಒಂದು. ಮಗದೊಂದು ಸೈಂಟಿಫಿಕ್ ಆಗಿ ಸ್ಯಾಂಪಲ್ಸ್ ಕಲೆಕ್ಷನ್ ಆಗಿಲ್ಲ, ಎಲ್ಲರ ಕಡೆ ಹೋಗಿಲ್ಲ ಇವರು ಅಂತ. ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಹತ್ತು ವರ್ಷದ ಹಿಂದೆ ಆದ್ರೂ ಕೂಡ ನಂಬರ್ಸ್ಗಳು ಜಾಸ್ತಿ ತಾನೇ ಆಗಬೇಕು. ಹೆಂಗೆ ಈ ಪ್ರಬಲ ಸಮುದಾಯಗಳ ನಂಬರ್ಗಳಿಗೆ ಇಳಿಕೆ ಆಯ್ತು? ಏನಾದ್ರೂ ಒಂದು ಪ್ರಾಬ್ಲಮ್ ಆಗಿರ್ಬೇಕು ಆ ಸಮುದಾಯಕ್ಕೆ. ಏನ್ ಪ್ರಾಬ್ಲಮ್ ಆಗಿದ್ರೆ?
ಈಗ ಓಪನ್ ಮಾಡ್ತಾ ಇರೋದು ವಸ್ತುತಃ ಜಾತಿ ಗಣತಿ ಸರಿಯಾಗಿ ಆಗಿಲ್ಲ, ಅದು ಅವೈಜ್ಞಾನಿಕವಾಗಿ ಆಗಿದೆ. ಜೊತೆಗೆ ಎಲ್ಲರನ್ನ ಸರಿಯಾಗಿ ಸಂಪರ್ಕ ಮಾಡಿಲ್ಲ. ಕೇವಲ ನಾಲ್ಕು ಗೋಡೆ ಮಧ್ಯದಲ್ಲಿ ಕುಳಿತುಕೊಂಡು ಬೇಕಾದವ್ರನ್ನ ಮಾಡೋದು, ಬೇಡದವ್ರನ್ನ ಬಿಡೋದು, ಈ ರೀತಿ ಮಾಡಿದ ವರದಿ ಅದು ವೈಜ್ಞಾನಿಕ ವರದಿ ಅಂತ ಹೇಳಲಿಕ್ಕಾಗಂಗಿಲ್ಲ. ವೀರಶೈವರು ಸಂಖ್ಯೆ ದೃಷ್ಟಿಯಿಂದ ಕ್ರಮೇಣ ಹೆಚ್ಚಾಗಬೇಕೇ ಹೊರತು ಕ್ರಮೇಣ ಕಡಿಮೆಯಾಗಿ ಇವತ್ತು ಅರವತ್ತು ಲಕ್ಷ ಅರವತ್ತೈದು ಲಕ್ಷಕ್ಕೆ ತಂದು ನಿಲ್ಲಿಸ್ತಾ ಇರೋದು ಇದೆಲ್ಲೋ ಒಂದು ಕಡೆಗೆ ಪೂರ್ವಾಗ್ರಹ ಮನೋಭಾವನೆಯಿಂದ ಮಾಡಿರುವಂಥ ವರದಿ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಈ ರೀತಿಯಾದ ವರದಿಯನ್ನು ಸ್ವೀಕಾರ ಮಾಡಲಿಕ್ಕೆ ಮುಂದಾಗೋದು ಸರಿಯಾದ ಕ್ರಮ ಅಲ್ಲ. ವೀರಶೈವ ಶಾಸಕರು, ವೀರಶೈವ ಸಚಿವರು ಇದ್ರ ಬಗ್ಗೆ ಗಂಭೀರವಾಗಿ ಚಿಂತನೆಯನ್ನು ಮಾಡಬೇಕು. ಈ ವರದಿಯಿಂದ ಸಮಾಜಕ್ಕೆ ಬಹಳ ದೊಡ್ಡ ಪೆಟ್ಟು ಬೀಳ್ತಾ ಇದೆ. ಆದರೂ ಕೂಡ ಶಾಸಕರು ಸಚಿವರು ಸುಮ್ಮ ಕುಂತರು ಅಂದ್ರೆ ಅದು ಎಲ್ಲೋ ಒಂದು ಕಡೆಗೆ ಸಾಮಾಜಿಕವಾಗಿ ಅವರು ಸರಿಯಾದ ನಿಲುವನ್ನು ತಾಳ್ತಾ ಇಲ್ಲ ಅನ್ನುವಂತಹ ಒಂದು ಆರೋಪ ಅವ್ರ ಮೇಲೆ ಸಮಾಜದಲ್ಲಿ ಕೇಳಿ ಬರ್ತಾ ಇದೆ. ಅದಕ್ಕೆ ಗಂಭೀರವಾಗಿ ಈ ಬಗ್ಗೆ ಚಿಂತನೆಯನ್ನು ಮಾಡಿ ಈ ವರದಿಯನ್ನು ಕೈ ಬಿಡೋದಕ್ಕೆ ಸರ್ಕಾರದ ಮೇಲೆ ಎಲ್ಲರೂ ಸೇರಿ ಒತ್ತಡವನ್ನು ಹೇರಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ.
ಸ್ವಪಕ್ಷದವರೇ ಹೇಳ್ತಾರೆ, ಯಾಕಂದ್ರೆ ಮನೆ ಮನೆ ಹೋಗಿ ಕಿಶಂದ ವರದಿ ಮಾಡಿಲ್ಲ ಏನು.
ಮಾಡೇ ಇಲ್ಲ, ಮಾಡೇ ಇಲ್ಲ, ಸರಿಯಾಗಿ ಮಾಡೇ ಇಲ್ಲ. ಇವನ್ನ ಈ ನಮ್ಮನ್ನೇ ಕೇಳಿಲ್ಲ.
ಹಿಂಗೆ ನಮ್ಮನ್ನೇ ಕೇಳಿಲ್ಲ ಅನ್ನುವರು ಐವತ್ತು ಪ್ರತಿಶತಕ್ಕಿಂತಲೂ ಹೆಚ್ಚದ ಸಂಖ್ಯೆ. ಮತ್ತು ಹೀಗಿದ್ದಾಗ ಆ ವರದಿಯನ್ನು ವೈಜ್ಞಾನಿಕ ಅಂತ ಹೆಂಗೆ ಒಪ್ಪಲಿಕ್ಕಾಗತ್ತೆ? ಅದಕ್ಕೆ ಈ ವರದಿಯನ್ನು ಸ್ವೀಕರಿಸಲಿಕ್ಕೆ ಮುಂದಾಗಿರುವಂಥದ್ದನ್ನು ನಾವು ತಿರಸ್ಕಾರ ಮಾಡ್ತೀವಿ. ಅಖಿಲ ಭಾರತ ವೀರಶೈವ ಮಹಾಸಭೆಯೂ ಕೂಡ ಈ ವಿಷಯದಲ್ಲಿ ತನ್ನ ನಿಲುವನ್ನು ಹೇಳಿದೆ. ಇದು ಸರಿ ಇಲ್ಲ, ಇದಕ್ಕೆ ಇದರಿಂದ ಸಮಾಜಕ್ಕೆ ಬಹಳ ದೊಡ್ಡ ಪೆಟ್ಟು ಬೀಳ್ತದೆ, ಇದನ್ನು ನಾವು ಸ್ವೀಕಾರ ಮಾಡೋಂಗಿಲ್ಲ ಅಂಥೇಳಿ ಆ ನಿಲುವನ್ನು ನಾವು ಕೂಡ ಸಮರ್ಥಿಸ್ತೇವೆ. ಜೊತೆಗೆ ಮಹಾಸಭೆಯ ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ದೇವೆ. ಇಷ್ಟಾದರೂ ಕೂಡ ಸರ್ಕಾರ ಅದನ್ನು ಹಿಂಪಡಿಲಿಲ್ಲ ಅಂದ್ರೆ, ಅದನ್ನು ಜಾರಿ ಮಾಡಬೇಕು ಅಂತ ತಿಳ್ಕೊಂಡು ಏನಾದರೂ ಮುಂದಾದ್ರೆ, ಈ ಹಿಂದೆ ವೀರಶೈವ ಲಿಂಗಾಯತ ವಿಭಾಗೀಕರಣ ಮಾಡಿ ಕೈ ಸುಟ್ಕೊಂಡಂಗೆ ಮತ್ತು ಸರ್ಕಾರ ಕೈ ಸುಟ್ಕೊಳ್ಳೋ ಪರಿಸ್ಥಿತಿ ಬರ್ತದೆ. ಅದಕ್ಕೆ ಇದೇ ಸಂದರ್ಭದಲ್ಲಿ ಎಚ್ಚೆತ್ಕೊಂಡು ಹೆಜ್ಜೆ ಇಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಜಾತಿ ಗಣತಿ ವರದಿಯನ್ನು ಈಗ ಓಪನ್ ಮಾಡ್ತಾ ಇರೋದು ವಸ್ತುತಃ ಜಾತಿ ಗಣತಿ ಸರಿಯಾಗಿ ಆಗಿಲ್ಲ, ಅದು ಅವೈಜ್ಞಾನಿಕವಾಗಿ ಆಗಿದೆ. ಜೊತೆಗೆ ಎಲ್ಲರನ್ನ ಸರಿಯಾಗಿ ಸಂಪರ್ಕ ಮಾಡಿಲ್ಲ. ಕೇವಲ ನಾಲ್ಕು ಗೋಡೆ ಮಧ್ಯದಲ್ಲಿ ಕುಳಿತುಕೊಂಡು ಬೇಕಾದವ್ರನ್ನ ಮಾಡೋದು, ಬೇಡದವ್ರನ್ನ ಬಿಡೋದು, ಈ ರೀತಿ ಮಾಡಿದ ವರದಿ ಅದು ವೈಜ್ಞಾನಿಕ ವರದಿ ಅಂತ ಹೇಳಲಿಕ್ಕಾಗಂಗಿಲ್ಲ. ವೀರಶೈವರು ಸಂಖ್ಯೆ ದೃಷ್ಟಿಯಿಂದ ಕ್ರಮೇಣ ಹೆಚ್ಚಾಗಬೇಕೇ ಹೊರತು ಕ್ರಮೇಣ ಕಡಿಮೆಯಾಗಿ ಇವತ್ತು.
ಓಕೆ, ಶ್ರೀಶೈಲ ಜಗದ್ಗುರುಗಳು ಹೇಳ್ತಾ ಇರುವಂತದ್ದಿಷ್ಟೇ, ಸ್ಯಾಂಪಲ್ಸ್ ಕಲೆಕ್ಷನ್ ಸರಿಯಾಗಿ ಆಗಿಲ್ಲ ಅಂತ ತುಂಬಾ ಜನರ ಕಂಪ್ಲೇಂಟ್ ಇದೇ ಇರೋದು. ಮತ್ತೊಂದು, ಇವರು ಒಂದ್ ರೀತಿ ಭವಿಷ್ಯ ನುಡಿದ ರೀತಿಯಲ್ಲಿ ಅಂದಾಜಲ್ಲಿ ಒಂದು ನಂಬರ್ಸ್ ಹಾಕಿದ್ದಾರೆ, ಈ ಸಮುದಾಯದ ಇಷ್ಟು, ಈ ಸಮುದಾಯದ ಇಷ್ಟು ಅಂತ. ಬಟ್ ಆ ಅಂದಾಜು ಕೂಡ ಫೇಲ್ ಆಗಿದೆ, ಸೈಂಟಿಫಿಕ್ ಆಗಿ ಆಗಿಲ್ಲ ಅಂತ. ಮತ್ತೊಂದು ಸಾಮಾನ್ಯ ಪ್ರಶ್ನೆಯಲ್ಲಿ ಕೇಳುವಂಥದ್ದು, ಓಬಿರಾಯನ್ ಕಾಲದ ಆಗಿದ್ರೂ ಕೂಡ ನಂಬರ್ಸ್ ಯಾಕೆ ಈ ಕ್ರಮೇಣವಾಗಿ ಕೆಳಗಿಳಿತು, ಮೇಲಕ್ಕೆ ಯಾಕೆ ಏರ್ಲಿಲ್ಲ? ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಏನಾದ್ರೂ ಓಕೆ ಕಡಿಮೆ ಆಗಿದೆ ಅನ್ನೋದಕ್ಕಾದ್ರೂ ಒಂದು ರೀಸನ್ ಕೊಡ್ಬೇಕಲ್ಲ ಇವರು, ಅದಕ್ಕಾದ್ರೂ ಒಂದು ಅಧ್ಯಯನ ನಡೆಸ್ಬೇಕಿತ್ತಲ್ವಾ? ಅದನ್ನು ಕೂಡ ಮಾಡ್ತಾ ಇಲ್ಲ. ಹಾಗಾಗಿ ಇದು ಸರಿ ಇಲ್ಲ, ಅಟ್ಟರ್ ಫ್ಲಾಪ್ ಆಗಿದೆ ಜಾತಿ ಜನಗಣತಿಯ ರಿಪೋರ್ಟ್ ಅಂತ ತುಂಬಾ ಜನ ಕಂಪ್ಲೇಂಟ್ ಮಾಡ್ತಾ ಇರೋದು. ಪ್ರಬಲ ಸಮುದಾಯಗಳು ಒಂದು ಕರೆಸ್ಕೊಳ್ಳೋ ಒಕ್ಕಲಿಗ ಮತ್ತು ಲಿಂಗಾಯತ ಅಂತಾನೆ ತಗೊಳ್ಳೋಣ. ಯಾಕೆ ಅಷ್ಟೊಂದು ನಂಬರ್ ಕಡಿಮೆ ಆಯ್ತು? ಕಡಿಮೆ ಆಯ್ತು ಯಾಕೆ ಅನ್ನೋದಕ್ಕಾದ್ರೂ ಒಂದು ಒಂದು ಉತ್ತರವನ್ನ ಕೊಡಿ, ಯಾಕೆ ಆಯ್ತು ಅನ್ನೋದಕ್ಕಾದ್ರೂ ಒಂದು ಅಧ್ಯಯನ ನಡೆಸಿ. ಅದನ್ನು ಹೇಳಲ್ಲ. ಕಾಲಕ್ರಮೇಣ ಕಡಿಮೆ ಆಯ್ತು ಅಂತ ನಂಬರ್ ಕೊಟ್ಬಿಟ್ರೆ ಆ ಸಮುದಾಯಗಳು ಯಾಕೆ ಒಪ್ಕೋಬೇಕು ಅದನ್ನ? ಸಮುದಾಯದ ಸ್ವಾಮೀಜಿಗಳು ಯಾಕೆ ಒಪ್ಕೋಬೇಕು ಅದನ್ನ? ಸಮುದಾಯದ ಲೀಡರ್ಸ್ಗಳು ಯಾಕೆ ಒಪ್ಕೋಬೇಕು ಅದನ್ನ? ಹಾಗಾಗಿ ಇನ್ನೊಂದ್ಸಲ ಮಾಡ್ತಿರೋ ಅಥವಾ ಇದನ್ನೇ ಪುನರ್ ಪರಿಶೀಲನೆ ಮಾಡ್ತಿರೋ ಗೊತ್ತಿಲ್ಲ. ಸ್ಟ್ಯಾಂಡರ್ಡ್ ಆಗಿ ಸ್ಯಾಂಪಲ್ಸ್ ಕಲೆಕ್ಷನ್ ಸರಿಯಾಗಿ ಆಗಬೇಕು, ಆ ಸಮುದಾಯದ ನಂಬರ್ಸ್ಗಳನ್ನ ಸರಿಯಾಗಿ ತೋರಿಸಿ, ಅಥವಾ ಕಡಿಮೆ ಆಗಿದ್ರು ಕೂಡ ಯಾಕೆ ಕಡಿಮೆ ಆಯ್ತು ಅನ್ನೋದಕ್ಕಾದ್ರೂ ಉತ್ತರ ಕೊಡಿ ಅಂತ ಜನ ಕೇಳ್ತಾ ಇದ್ದಾರೆ.